ಇಲ್ಲಿ ಅಲ್ಲೇ ಇದ್ದಾರೆ, ಕರೀತಾ ಇದ್ದೀನಿ, ಬನ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ ಬನ್ರಿ ಬ್ರದರ್.
ಭಗವಂತ ನಿಮ್ಗೂ ಒಳ್ಳೇದ್ ಮಾಡ್ಲಿ.
ಇದನ್ನಪ್ಪ ಕ್ಯಾಂಡಲ್.
ಬೇಡ, ಹುಷಾರಿಲ್ಲ. ಇಲ್ಲೇ ತಗೊಳ್ಳಿ.
ಕ್ಯಾಂಡಲ್
ಫ್ಯಾನ್ ಗಾಳಿ ಇದೆಯಲ್ಲ.
ಸರ್, ಸ್ವಲ್ಪ ಹಿಂದೆ ಹೋಗಿ ಸರ್.
ಎಲ್ಲೋ ಎಲ್ಲೋ
ಅದಕ್ಕೆ ನಿಮ್ಗೆ ಹೇಳಿದ್ರೆ ಬನ್ನಿ ಸರ್, ಈ- ಈ ಸೈಡ್ ಬನ್ನಿ.
ಅಲ್ಲ, ಹಿಂದೆ ಹೋಗ್ರಿ, ಎಲ್ಲಿ ಹಿಂದೆ ಹೋಗ್ರಿ.
ಸೂಪರ್ ಅಣ್ಣ. ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
ಅಣ್ಣ, ಇಲ್ಲಿ ಅಣ್ಣ, ಒಂದು ಫೋಟೋ.
ಆ, ಅಣ್ಣಂಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ತುಂಬಾ ಖುಷಿ ಆಗತ್ತೆ. ಆ, ಹಲವಾರು ಸಮಾಜಮುಖಿ ಕೆಲಸಗಳಿಗೆ ಕೈ ಜೋಡಿಸ್ತಾರೆ. ಆ, ಹಳ್ಳಿಕಾರ ಅಂತ ವಿಷಯ ಬಂದಾಗ ಆ, ಸಾಕಷ್ಟು ಹಳ್ಳಿ ರೈತರಿಗೆ ಗೌರವ ತ- ಕೊಡ್ತಾರೆ. ತುಂಬಾ ಖುಷಿ ಆಗತ್ತೆ. ಇವತ್ತು ಅವ್ರದ್ದು ಜನ್ಮದಿನನ ಇಡೀ ಕರ್ನಾಟಕ ಜನ ಅವ್ರ ಮನೆ ಹಬ್ಬದ ಥರ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗತ್ತೆ. ನಮಗೂ ಕೂಡ ಒಬ್ರು ಅಣ್ಣ ಸಿಕ್ಕಿದಾರಲ್ಲ ಅನ್ನೋ ಖುಷಿ. ಜೊತೆಗೆ ಪ್ರತಿ ಏನಾದರೂ ಒಂದು ಸಮಸ್ಯೆ ಆದಾಗಲ ಏನೇ ಇದ್ರೂ ಕೂಡ ನಿಮ್ಮ ಜೊತೆ ನಾವಿರ್ತೀವಿ, ನಿಮ್ಮ ಅಣ್ಣನ ಸ್ಥಾನದಲ್ಲಿ ನಾವಿರ್ತೀವಿ ಅಂತ ಹೇಳ್ತಾರೆ. ಹಾಗೆ ನಮಗೆ ತುಂಬಾ ಪ್ರೀತಿ, ತುಂಬಾ ಖುಷಿ ಕೊಡ್ತಾರೆ. ಹಾಗಾಗಿ ಅವರಿಗೆ ಮೊದಲನೇದಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೃದಯ ಸ್ನೇಹಿತರ ಆಶೀರ್ವಾದ, ತಾಯಂದ್ರ ಆಶೀರ್ವಾದ, ಅಣ್ಣಂದ್ರ ಆಶೀರ್ವಾದ ಸಿಗ್ಲಿ. ಇನ್ನೂ ಸಮಾಜಕ್ಕೆ ಒಳ್ಳೊಳ್ಳೆ ಕೆಲಸ ಮಾಡುವಂಥ ಶಕ್ತಿ ಆ ಭಗವಂತ ಕರುಣಿಸ್ಲಿ. ಆ, ಏನಿವತ್ತು ಕರ್ನಾಟಕ ಜನ ಅವ್ರನ್ನ ಇಷ್ಟೊಂದು ಪ್ರೀತಿಸ್ತಾ ಇದ್ದಾರೆ, ಇನ್ನೂ ದುಪ್ಪಟ್ಟು ಆ ಹೊರ ರಾಜ್ಯಗಳಲ್ಲೂ ಅವರನ್ನ ಪ್ರೀತಿಸುವಂತ ಅಭಿಮಾನಿಗಳು ಉಟ್ಕೊಳ್ಳಿ ಅಂತ ಹೇಳಿ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ. ದೇವ್ರು ಒಳ್ಳೇದು ಮಾಡ್ಲಿ. Thank you. Match.
ಅಣ್ಣ, ಇದು ನಮ್ಮ
ಇಲ್ಲ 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 ಇಲ್ಲ. Happy birthday to you, happy birthday to you, happy birthday to you Santosh.
Santosh ಅಣ್ಣಂಗೆ, ವರ್ತೂರ್ ಸಂತೋಷ್ ಅಣ್ಣಂಗೆ, ವರ್ತೂರ್ ಸಂತೋಷ್ ಅಣ್ಣಂಗೆ, ಹಳ್ಳಿಕಾರ್ ಒಡೆಯನ್ಗೆ, ಹಳ್ಳಿಕಾರ್ ಒಡೆಯನ್ಗೆ.
ಯಾಕಣ ತಡ್ತೀವಿ? ಇನ್ನೊಂದು ಚೂರ ಬಿದ್ದೇವ್ರ.
ಇಲ್ಲ ಅಣ್ಣ, ಊರಿಗೆ ಬರ್ತೀನಿ ಅಂತ ಹೋದವನು ಹಂಗೆ ಹೋಗ್ತಾ ಬೇಕಾದಷ್ಟು ಖರ್ಚು ಮಾಡ್ತಾನೆ. ಎಲ್ಲಿ ಯಾವಾಗ ಯಾವ ಕಾರ್ಯಕ್ಕೆ ಮಾಡ್ಬೇಕು ಅನ್ನೋದು ಅಷ್ಟು ಇದು ಕಲೆಕ್ಷನ್ ಕಮ್ಮಿ.
ಇದು.